ಬಹಳ ಚರ್ಚೆ ಆಗ್ತಾ ಇದೆ.
ಹಾಂ,
siddaramaiah ಸಮಾಜವಾದಿ ಅನ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟೊಂದು 40-50 ಲಕ್ಷ ರೂಪಾಯಿನ ವಾಚ್ ಕಟ್ಟಬೇಕಾ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಆಗ್ತಾ ಇರುವಂತ
ಇರಿ ಒಂದು ನಿಮಿಷ ಬ್ರದರ್. ಅವರು ಎಷ್ಟು ಲಕ್ಷದ ವಾಚ್ ಕಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಆ ವಾಚನ್ನು ಯಾವ ರೀತಿ ತಗೊಂಡ್ರು ಅಂತಕ್ಕಂಥ ಮುಖ್ಯ ಅಲ್ಲ ಅಷ್ಟೇ. ದುಡಿಮೆ ಮಾಡಿ ತಗೊಂಡಿದ್ರೆ ಅದಕ್ಕೆ ನಾವು ಕಾಮೆಂಟ್ಸ್ ಮಾಡೋಕ್ಕಾಯ್ತದ? ಪ್ರಶ್ನೆ ಇರೋದು ಯಾವ್ಯಾವ ರೀತಿಯಲ್ಲಿ ವಾಚನ್ನು ತಗೊಂಡಿರ್ತಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಅದಷ್ಟೇ.
ನ್ಯಾಷನಲ್ ಡಿ ಕೆ
ನ್ಯಾಷನಲ್ ಹೆರಾಲ್ಡ್
ಅದು ನಡೀತಾ ಇದೆ, ಅದು ಏನು ನಡೀತಾ ಇರ್ತವೆ, ಅದೇನು ತಲೆ ಕೆಡಿಸ್ಕೊಳ್ಳೋದು
ಶಿವಕುಮಾರ್ಗೆ ನೋಟಿಸ್ ಬಂದಿದೆ ಸರ್.
ಅಲ್ಲ, ನೋಟಿಸ್ ಹೋಗಿದೆ ಸರ್ ದೆಹಲಿ
ಬೇಡ.
ನೋಟಿಸ್ ಹೋಗಿದೆ.
ಪೊಲೀಸರಿಂದ.
ನೋಟಿಸ್ ಕೊಟ್ಟಿದ್ದಾರೆ, ಹೋಗಿ ಭೇಟಿ ಮಾಡ್ತಾರೆ, ಅದನ್ನೆಲ್ಲ ಎದುರಿಸ್ತಕ್ಕಂಥ ಶಕ್ತಿ ಅವರಿಗಿದೆ. ನಾನು ಬ್ರದರ್ 2 ಬಾರಿ ಮುಖ್ಯಮಂತ್ರಿ ಆಗಿದ್ದೆ ಅಲ್ವೇ, ಕಡಿಮೆ ಅವಧಿಗೆ ಇರ್ಬೋದು, ಆಲ್ಮೋಸ್ಟ್ ಆಲ್ 20 ತಿಂಗಳು 14 ತಿಂಗಳು ಅಂದರೆ ಹೆಚ್ಚು ಕಡಿಮೆ 2.5 ವರ್ಷವೇ ಇದ್ದೆ ಅಂತ ಕಾಣುತ್ತೆ, 2.5-3 ವರ್ಷವೇ ಇದ್ದೆ ಅಷ್ಟು ಟೋಟಲ್ ಲೆಕ್ಕ ತಗೊಂಡ್ರೆ.
ಹೋಗ್ಬೇಕಾಗಿದೆ ಅನ್ನುವಂಥದ್ದು.
ನಾನು ಎಂದೂ ಸಹ ಕೋರ್ಟ್ಗೆ ಹೋಗಲಿಲ್ವಲ್ಲ, ನಮ್ಮ ರಾಜ್ಯ ಸರ್ಕಾರದ ಒಳಗೆ ಮಾಡಲಿಲ್ವ? 25,000 ಕೋಟಿ ರೈತರು ಸಾಲ ಮನ್ನಾ ಮಾಡದೆ ಕೇಂದ್ರ ಸರ್ಕಾರದ ಮುಂದೆ ಹೋದ್ವಾ?
ಸರ್, ಸಾಲ ಮನ್ನಾ ಮಾಡೋದು ನಾವು ತೀರಿಸ್ತೇವೆ ಅಂತ ಹೇಳ್ತಾರೆ ಸರ್.
ಎಲ್ಲಿ ಯಾವ ಸಾಲ ತೀರ್ಸವೆ?
500 ಕೋಟಿ ಕೊಟ್ಟಿದೆ, ಇನ್ನೂ 500 ಕೋಟಿ ಬಾಕಿ ಇದೆ,
ಎಲ್ಲಿ ಯಾವ 500 ಕೋಟಿ ಎಲ್ಲಿ ಕೊಟ್ಟವ್ರೆ? ಅವರು ಮಾಡಿದ್ದು ಕಮಿಟ್ಮೆಂಟ್ 4,500 ಕೋಟಿ siddaramaiah ಕಾಲದಲ್ಲಿ, ಅದನ್ನು ಒಳಗೊಂಡಂತೆ ಸಾಲ ತೀರಿಸ್ದನು ನಾನು.
ಇನ್ನೂ ಸಾಲ ಇದೆ ಅಂತ ಹೇಳ್ತಾರೆ ಸರ್. 500 ಕೋಟಿ ಬಾಕಿ ಬ್ಯಾಂಕ್ ಒಳಗೆ ಕೊಡಬೇಕು ಇನ್ನೂ ಅಂತ ಹೇಳ್ತಾರೆ.
ಎಲ್ಲಿದೆ ಸಾಲ? ಈಗ ನಾನು ಏನು ಹಣ ಇಟ್ಟಿದ್ದೆ, ಹಣನ ಸಂಪೂರ್ಣವಾಗಿ ರೈತನಿಗೆ ಕೆಲವು ಭಾಗದಲ್ಲಿ ಕೊಡಲಿಲ್ಲ. ಮುಂದೆ ಬಂತಲ್ಲ ಸರ್ಕಾರ, ಇವರ ನೇತೃತ್ವದಲ್ಲೇ ಇನ್ನೊಂದು ಸರ್ಕಾರ ಮಾಡಿಸ್ಕೊಟ್ರಲ್ಲ, ಅಲ್ಲಿ ದುಡ್ಡು ಕೊಡದೇ ಇದ್ದಕ್ಕೆ ನನ್ನ ತಪ್ಪ. ನಾನು ಕಂಪ್ಲೀಟ್ ಕ್ಲಿಯರ್ ಆಗಿ ರೈತನ ಮನೆ ಬಾಗಿಲಿಗೆ ಹೋಗ್ತಕ್ಕಂಥದ್ದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದು. ಇವ್ರು ಯಾವ ಸಾಲ ತೀರಿಸೋರು ನನ್ನ ಕಾಲದ್ದು?
ಸರ್, ಸ್ವತಃ ಉಪ ಲೋಕಾಯುಕ್ತರು ಹೇಳ್ತಾರೆ ರಾಜ್ಯದಲ್ಲಿ 63% ಭ್ರಷ್ಟಾಚಾರ ಇದೆ ಅನ್ನುವಂಥದ್ದು.
ನಮಸ್ಕಾರ ನಮಸ್ಕಾರ ಲೋಕಾಯುಕ್ತರಿಗೆ, ಉಪಲೋಕಾಯುಕ್ತರಿಗೆ ಅಟ್ಲೀಸ್ಟ್.
ಅಲ್ಲ ಸರ್, 63% ಭ್ರಷ್ಟಾಚಾರ ಇದೆ ಅನ್ನುವಂಥ ಮಾತು ಹೇಳ್ತಾರೆ ಭ್ರಷ್ಟಾಚಾರ ಇದೆ.
63% ಎಲ್ಲ ಭ್ರಷ್ಟಾಚಾರ ಇದೆ ಅಂತ ಹೇಳ್ತಾರೆ ಸರ್.
ಆಯ್ತಲ್ವೇ ಆಯ್ತಲ್ವೇ?
63%.
63% ಭ್ರಷ್ಟಾಚಾರ ಇದೆ ಅಂತಕ್ಕಂಥದ್ದು ಉಪಲೋಕಾಯುಕ್ತರಿಗೆ ಗಮನದಲ್ಲಿದ್ದರೆ, ಈಗ ಅವರು ಉಪಲೋಕಾಯುಕ್ತರಾಗಿ ಕೆಲಸ ಏನು ಮಾಡ್ತಾ ಇದ್ದಾರೆ, ಅವ್ರಿಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ? ಮಾಧ್ಯಮದ ಮುಂದೆ ಹೇಳಿಕೆ ಕೊಡಲಿಕ್ಕೆ ಮಾತ್ರ ಅವ್ರಿಗೆ ಅಧಿಕಾರ ಇದೆಯೋ, ಇಲ್ಲ ಯಾರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅವ್ರ ಮೇಲೆ ರೆಕಾರ್ಡ್ಗಳನ್ನ ಕಲೆಕ್ಟ್ ಮಾಡಿ ಆ್ಯಕ್ಷನ್ ತಗೋಬೇಕಲ್ವಾ? ಅವ್ರ ಕೆಲಸ ಏನು? ಆಯ್ತಪ್ಪ, ಭ್ರಷ್ಟಾಚಾರ ನಡೀತಾ ಇದೆ, ಯಾರ ಕಾಲದಲ್ಲಿ ನಡೀತಿತ್ತು ಅದು ಆಮೇಲೆ ಚರ್ಚೆ ಮಾಡೋಣ. ಬಟ್ ಅದಕ್ಕೆ ಈಗ ಅದು ಗೊತ್ತಿದ್ದು ಉಪಲೋಕಾಯುಕ್ತ ಅವರು ಬರೀ ಹೇಳಿಕೆಗೆ ಸೀಮಿತ ಮಾಡಿದ್ರೆ ಉಪಯೋಗ ಏನಾಯಿತು?
63% ನಡೀತಿದೆಯಾ ಸರ್ ಈ ಸರ್ಕಾರದಲ್ಲಿ?
ಗೊತ್ತಿಲ್ಲಪ್ಪ, ಅದನ್ನ ಅವ್ರು ಕೇಳ್ಬೇಕು, ನನಗೇನು ಗೊತ್ತು, ನನ್ನ ಹತ್ರ ಏನು ಮಾಹಿತಿ ಇಲ್ಲ.
ಬಟ್ ಸಿಎಂ ಹೇಳ್ತಾರೆ ಅದು 2019ರದ್ದು ವರದಿ ಅಂತ ಈಗ ಎಲ್ಲೇ ಆಗಲಿ ಯಾವುದೇ ಆಗಲಿ ಸರಿಪಡಿಸ್ಬೇಕಲ್ವ ಸರ್?
ಯಾವ ವರ್ಷದ್ದಾದರೂ ಆಗಲಿ, ಈ ವರ್ಷದ ವರದಿ, ಈ ವರ್ಷದೊಂದು ವರದಿ ಮಾಡೋಕ್ಕೆ ಹೇಳಿ. ಇವ್ರು ಬಂದ ಮೇಲೆ 2.5 ವರ್ಷ ಇದೆಯಲ್ಲ ಅಧಿಕಾರ ನಡೆಸಿ, ಈಗ 3 ವರ್ಷ ಆಯ್ತಾ ಬಂತು, ಬರುತ್ತೆ ಇನ್ನೊಂದು 3 ತಿಂಗಳಿಗೆ. ಈ 3 ವರ್ಷದ್ದು ವರದಿ ಒಂದು ಮಾಡ್ಸೋಕೆ ಹೇಳಿ, ಎಷ್ಟು ಪರಿಶುದ್ಧವಾಗಿ ಪಾರದರ್ಶಕವಾಗಿ ಆಡಳಿತ ನಡೆದಿದೆ ಅದು ಒಂದು ನೋಡೋಣ.
ಸರ್, ನಾಯಕತ್ವ ಬದಲಾವಣೆ ಕಿತ್ತಾಟದಲ್ಲಿ ಅಭಿವೃದ್ಧಿ ಮರೀಚಿಕೆ ಆಗ್ತಿದೆ ಸರ್, ಎಫೆಕ್ಟ್ ಆಗ್ತಿದೆ ಸರ್?
ಅದು ನನಗೆ ನಮಗೆ ಸಂಬಂಧ, ನಮಗೇನು ಸಂಬಂಧ ಇಲ್ಲ.
ಅಲ್ಲ ಸರ್, ಸ್ಟೇಟ್ ಡೆವಲಪ್ಮೆಂಟ್ ಮೇಲೆ ಎಫೆಕ್ಟ್ ಆಗ್ತಿದೆಯಾ ಅದು?
Thank you, thank you brother.
ಯಾವ್ದು?